ಸ್ನೇಹಿತರೆ, ಈ ವಿಡಿಯೋ ಎಲ್ಲಿದಂತ ನನಗೂ ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ. ಈ ವಿಡಿಯೋ ಎಲ್ಲಿದಂತ ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ ನೋಡಿ, ಆ ತಾಯಿ ಬೆಳಿಗ್ಗೆ ವಾಕಿಂಗೋ ಇಲ್ಲ ಹಾಲಿಗೋ ಎಲ್ಲೇ ಹೋಗಿರ್ತಾಳೆ. ಆ ಹೆಣ್ಮಗಳು ಬರ್ಬೇಕಾದ್ರೆ ಆ ನಾಯಿಗಳು ಅಟ್ಟಾಸ್ಕೊಂಬರ್ತಾವು. ಅಷ್ಟು ಗುಂಪು ಹಾಕ್ಕೊಂಡು ನೋಡಿ ಬೀಳಿಸಿ ಆ ತಾಯಿನ ನೋಡಿ ಯಾವ ಥರ ಎಳಿತಾ ಇದಾವಂದರೆ ಅವು. ಇದು ಎಲ್ಲಿದು ವಿಡಿಯೋ ಅಂತ ನನಗೆ ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ, ಪ್ರತಿಯೊಬ್ಬರಿಗೆ ಗೊತ್ತಾಗಲಿ. ನೋಡಿ, ಒಬ್ಬೊಬ್ಬರು ಅಡ್ಡಾಡೋದು ಭಾರಿ ಕಷ್ಟ. ನೋಡಿ, ಒಂಥರ ನಾಯಿಗಳು ಯಾವ ಥರ ಅದಾವು, ಒಳ್ಳೆ ಜಾತಿ ನಾಯಿ ಇದ್ದಂಗೆ ಅದಾವೆ ಬೀದಿ ನಾಯಿ. ನೋಡಿ, ಮನುಷ್ಯನೇ ಬಿಡ್ತಾ ಇಲ್ಲ ಅಂದರೆ ಮಕ್ಕಳಿಗೆ ಗಿಕ್ಕಳು ಬಂದರೆ ಗತಿ ಏನು? ಅಲ್ಲೇ ಹರಿದು ತಿಂದ್ಬಿಡ್ತಾವು. ನೋಡಿ ಯಾವ ಥರ ಆ ಹೆಣ್ಮಗಳು ಬಿದ್ರೂ ಬಿಡ್ತಾ ಇಲ್ಲ. ಅಬ್ಬಬ್ಬಬ್ಬ, ನೋಡಿ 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 ಎಳ್ಕೊಂಡು ಹೋಗ್ತಾ ಇದಾವೆ ನೋಡಿ. ನೋಡಿ, ಆ ಬಟ್ಟೆ ಎಲ್ಲ ಹರಿದಾಡ್ತದವು ನೋಡಿ. ಅಬ್ಬಬ್ಬಬ್ಬ, ನೋಡಿ ಎಳ್ಕೊಂಡು ಹೋಗೇ ಬಿಟ್ಟು ಕಿತ್ತಾಡ್ಬಿಟ್ಟು ನೋಡಿ ನೋಡಿ ಅಲ್ಲಿ. ಸ್ನೇಹಿತರೆ, ಇದು ವಿಡಿಯೋ ಎಲ್ಲಿದಂತ ಗೊತ್ತಾಗ್ತಾ ಇಲ್ಲ ಕನ್ಫರ್ಮ್ ಆಗಿ. ದಯವಿಟ್ಟು ಶೇರ್ ಮಾಡಿ. ಅಲ್ಲೊಬ್ಬ ವ್ಯಕ್ತಿ ಬರ್ತಾನೆ ನೋಡಿ, ದೇವ್ರು ಬಂದಂಗೆ ಬರ್ತಾನೆ ಆ ಹೆಣ್ಮಗಳ ಪಾಲಿಗೆ. ನೋಡಿ, ಬಂದು ಓಡಿಸಿದ ನಾಯಿನ. ನೋಡಿ, ಒಬ್ಬ ವ್ಯಕ್ತಿನ ನೋಡಿ, ಮನುಷ್ಯನ ಗಂಡು ಮಗನ ನೋಡಿ ಹೇಗೆ ಹೇಗೆ ಹೆದರಿ ಹೋದವು. ನೋಡಿ, ಆ ಹೆಣ್ಮಗಳನ್ನ ಯಾವ ಥರ ಕಿತ್ತಾಡ್ತಿದ್ವು. ಹ್ಞೂ ನೋಡಿ ಸ್ನೇಹಿತರೆ, ಈ ವಿಡಿಯೋ ನನಗೆ ಇಲ್ಲೆಲ್ಲ ಹತ್ತಿರದ ವಿಡಿಯೋ ಅನಿಸುತ್ತೆ. ಇದು ನಮ್ಮ ದಾವಣಗೆರೆಯಲ್ಲಿ ಜಯನಗರದಲ್ಲಿ ನಡೆದಿರೋವಂಥ ಘಟನೆ ಅಂತ ಅನಿಸುತ್ತೆ. ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಭಾರಿ ಹುಷಾರಿಂದ ಅಡ್ಡಾಡ್ಬೇಕಂತ ಈ ವಿಡಿಯೋ ಮುಖಾಂತರ ನಿಮಗೆ ಗೊತ್ತಾಗಲಿ ಅಂತ ನಾನು ಈ ಥರ ಇದು ಮಾಡಿ ಪೋಸ್ಟ್ ಮಾಡಿರೋದು. ದಯವಿಟ್ಟು ಸ್ನೇಹಿತರೆ ನೋಡಿ, ಆ ನಾಯಿಗಳು ಯಾವ ಥರ ಆದ್ರೂ ನಿಂತ್ಕೊಂಡು ನೋಡ್ತಾ ಇದಾವೆ ನೋಡಿ ಅವು. ಶಿವ ಪರಮಾತ್ಮ. ಈ ಥರ ನಾಯಿಗಳು ಎಲ್ಲೇನು ಕಂಡು ಬಂದರೆ ಸ್ನೇಹಿತರೆ, ದಯವಿಟ್ಟು ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರಲ್ಲಿ ಕೈ.